Hi friends, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗ ಈ ಒಂದು ಕೆಲಸದ ಒಂದು ಮಾಹಿತಿ ಆಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆಗಿರುತ್ತೆ, ಯಾವುದೇ ತರಹದ ಒಂದು ಫೇಕ್ ಆಗಿರಲ್ಲ ಅಂತಲೇ ಹೇಳ್ಬೋದು. ಬೇರೆ ಕಡೆ ಎಲ್ಲ ಕೆಲವೊಂದು ನಿಮಗೆ ನಿಮಗೆ ಗೊತ್ತಿರುತ್ತೆ ಅಂತಲೇ ತಿ ಅನ್ಕೋತೀನಿ. ಅಂದರೆ ಯಾವುದೇ ಥರ ಒಂದು ದುಡ್ಡು ಕಟ್ಟೋದಾಗಿರ್ಬೋದು, ಫೇಕ್ ಆಗಿದ್ರೆ ದುಡ್ಡು ಕಟ್ಟಿಸ್ಕೋತಾರೆ. ಇತ್ತೀಚಿನ ಒಂದು ಜನ್ರೇಷನಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಗೊತ್ತೇ ಇದೆ. ಒಂದೂವರೆ ಸಾವಿರ ದುಡ್ಡು ಕಟ್ಟಿಸ್ಕೊಳ್ಳೋದು, ಎರಡು ಸಾವಿರ, ಮೂರು ಸಾವಿರ, ಹತ್ತು ಸಾವಿರ ಆ ಥರ ದುಡ್ಡು ಕಟ್ಟಿಸ್ಕೊಳ್ಳೋದು, ಕೆಲಸ ಕೊಡದೇ ಇರೋದು ನಿಮಗೂ ಕೂಡ ಗೊತ್ತೇ ಇರುತ್ತೆ. ಸುಮಾರು ಕಡೆ ಆ ಥರ ನಡೀತಾನೆ ಇದೆ ಅಂತಲೇ ಹೇಳ್ಬೋದು. ಇದು ಈ ಕೆಲಸ ಒಂದು ಜೆನ್ಯೂನ್ ಆಗಿರುತ್ತೆ, ಯಾವುದೇ ತರಹದ ಒಂದು ಫೇಕ್ ಆಗಿರಲ್ಲ ಅಂತಲೇ ಹೇಳ್ಬೋದು. ಸೊ ಯಾವುದೇ ತರಹದ ದುಡ್ಡನ್ನು ಕಟ್ಟೋ ಹಾಗಿಲ್ಲ ಅಂತಲೇ ಹೇಳ್ಬೋದು. ಸೊ ಯಾವ ಕೆಲಸ ಅದು, ಮತ್ತು ಎಷ್ಟು ಏಜನ್ನು ಹೊಂದಿರಬೇಕು, ಮತ್ತು ಅದ್ರ ಜೊತೆಗೆ ಯಾವ ಥರ ಅರ್ಜಿಯನ್ನು ಸಲ್ಲಿಸಬೇಕು, ಎಲ್ಲಿಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು, ಮತ್ತು ಆನ್ಲೈನಲ್ಲೇ ಅರ್ಜಿಯನ್ನು ಸಲ್ಲಿಸ್ಬೋದಾ, ಯಾವ್ಯಾವ ಒಂದು ಪೋಸ್ಟ್ಗೆ ಕಾಲ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಮೊದಲಿಗೆ ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಯಾವುದೇ ತರಹದ ಒಂದು ಫೇಕ್ ಅಲ್ಲ, ಜೆನ್ಯೂನ್ ಆಗಿರುತ್ತೆ. ಗೌರ್ನಮೆಂಟ್ ಕೂಡ ಇದು ಆಗಿರುತ್ತೆ, ಗೌರ್ನಮೆಂಟ್ ಕೆಲಸ ಅಂತಾನೆ ಹೇಳ್ಬೋದು. ಅಂಚೆ ಇಲಾಖೆ ನಿಮಗೂ ಕೂಡ ಗೊತ್ತೇ ಇರುತ್ತೆ, ಅಂಚೆ ಇಲಾಖೆ ಪೋಸ್ಟ್ ಆಫೀಸಲ್ಲಿ ಈ ಒಂದು ಕೆಲಸ ಬರುತ್ತೆ. ಸೊ ಯಾವ ಯಾವ ಒಂದು ಪೋಸ್ಟ್ ಇದೆ ಅಂತಲೂ ಹೇಳ್ತೀನಿ. ಅದ್ರ ಜೊತೆಗೆ ಸಂಬಳ ಬಂದ್ಬಿಟ್ಟು ನೋಡೋದಾದ್ರೆ, ಈ ಒಂದು ಸ್ಯಾಲರಿ ನೋಡೋದಾದ್ರೆ ಎಷ್ಟು ಅಂದರೆ ಹನ್ನೆರಡು ಸಾವಿರದಿಂದ ಹಿಡಿದು ಇಪ್ಪತ್ತೊಂಬತ್ತು ಸಾವಿರದವರೆಗೆ ಇಲ್ಲಿ ಸಂಬಳ ಸಿಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸ್ಯಾಲ್ರಿ ಇಪ್ಪತ್ತೊಂಬತ್ತು ಸಾವಿರದವರೆಗೂ ಸಿಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದ್ರ ಜೊತೆಗೆ ಏನು ಓದಿರ್ಬೇಕು ಈ ಒಂದು ಕೆಲಸಕ್ಕೆ ಅರ್ಜಿಯನ್ನ ಸಲ್ಲಿಸ್ಬೇಕಂದ್ರೆ ಏನು ಓದಿರ್ಬೇಕು, ಎಜುಕೇಶನ್ ಏನಾಗಿರ್ಬೇಕು ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗ ಎಸ್ ಎಸ್ ಎಲ್ ಸಿ ಮೇಲೆ ಈ ಒಂದು ಕೆಲಸ ಕೆಲಸಕ್ಕೆ ನೀವು ಅರ್ಜಿಯನ್ನ ಸಲ್ಲಿಸ್ಬೋದು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. So S S L C ಅಂದರೆ ಟೆಂತ್ ಆಗಿದ್ರೆ ಸಾಕು ಅಂತ ಹೇಳ್ಬಿಟ್ಟು ಹೇಳಿದರೆ, ಅದ್ರ ಜೊತೆಗೆ ಯಾವ ಯಾವ ಒಂದು ಪೋಸ್ಟ್ಗೆ ಅರ್ಜಿಯನ್ನ ಸಲ್ಲಿಸ್ಬೋದು, ಎಷ್ಟು ಪೋಸ್ಟ್ಗೆ ಕಾಲ್ ಬಂದಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಮತ್ತೆ ಇನ್ನೊಂದು ನೋಡೋದಾದ್ರೆ ವಯಸ್ಸಿನ ಮಿತಿ ಬಂದ್ಬಿಟ್ಟು ನೋಡೋದಾದ್ರೆ ಈ ಒಂದು ಐವತ್ತು ವರ್ಷದ ಒಳಗಡೆ ಇರೋರು ಈ ಒಂದು ಅರ್ಜಿಯನ್ನ ಸಲ್ಲಿಸ್ಬೋದು, ಈ ಕೆಲಸಕ್ಕೆ ಅರ್ಜಿಯನ್ನ ಸಲ್ಲಿಸ್ಬೋದು ಅಂತ ಹೇಳ್ಬಿಟ್ಟು ನೋಡ್ಬೋದು. ಐವತ್ತು ವರ್ಷ ಆಗಿದ್ರೆ ಅವರು ಕೆಲಸಕ್ಕೆ ಈ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಆಗೋದಿಲ್ಲ ಅಂತಾನೆ ಹೇಳ್ಬೋದು. ಸೊ ಎಸ್ ಎಲ್ ಸಿ ಆಗಿದ್ರೆ ಸಾಕು, ಐವತ್ತು ವರ್ಷದ ಒಳಗಡೆ ಇರೋರು ಈ ಒಂದು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳ್ಬಿಟ್ಟು ನೋಡ್ಬೋದು. ಇಲ್ಲಿ ನೀವು ಎಸ್ ಸಿ ಎಸ್ ಟಿ ಆಗಿದ್ರೆ ನಲ್ವತ್ತೈದು ವರ್ಷದವರೆಗೂ ಕೂಡ ಅಪ್ಲೈ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಅದ್ರ ಜೊತೆಗೆ ಜನರಲ್ ಆಗಿದ್ರೆ ನಲ್ವತ್ಮೂರು ವರ್ಷದವರೆಗೂ ಕೂಡ ಅಪ್ಲೈ ಮಾಡ್ಬೋದು ಈ ಒಂದು ಕೆಲಸಕ್ಕೆ, ಅಂದ್ರೆ ಪೋಸ್ಟ್ ಆಫೀಸ್ ಕೆಲಸಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳ್ಬಿಟ್ಟು ಹೇಳಿದ್ರೆ. ಸೊ ಯಾವ ಯಾವ ಪೋಸ್ಟ್ಗೆ ಕಾಲ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಮೊದಲೇ ಹೇಳ್ದಾಗೆ ನೋಡೋಣ ಬನ್ನಿ. ಇದು ಒಂದು ಗ್ರಾಮೀಣ ಪಕ್ ಸೇವಕ್ ಅಂತ ಹೇಳ್ಬಿಟ್ಟು ಇದರಲ್ಲಿ ಪ್ರತಿ ವರ್ಷ ಕೂಡ ಕೆಲಸಕ್ಕೆ ತಗೋತಾರೆ ಅಂತಾನೆ ಹೇಳ್ಬೋದು ಪೋಸ್ಟ್ ಆಫೀಸಲ್ಲಿ. ಅದೇ ತರವಾಗಿ ಈ ವರ್ಷ ಕೂಡ ಎರಡು ಪೋಸ್ಟ್ ಎರಡು ಪೋಸ್ಟ್ಗೆ ಕಾಲ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಮೊದಲನೇ ಪೋಸ್ಟ್ ಬಂದ್ಬಿಟ್ಟು ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ ಹೇಳ್ಬಿಟ್ಟು ಬಿ ಪಿ ಎಂ ಬರುತ್ತೆ. ಮತ್ತು ಎರಡನೇದಾಗಿ ಹೇಳೋದಾದ್ರೆ ಎರಡನೇ ಒಂದು ಪೋಸ್ಟ್ ಬಂದ್ಬಿಟ್ಟು ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ ಹೇಳ್ಬಿಟ್ಟು A B P P A B P M ಅಂತ ಹೇಳ್ಬಿಟ್ಟು ಈ ಎರಡು ಪೋಸ್ಟ್ಗೆ ಕಾಲ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಈ ಒಂದು ಎರಡು ಕೆಲಸಕ್ಕೆ ನೀವು ಅರ್ಜಿಯನ್ನ ಸಲ್ಲಿಸ್ಬೋದು ಅಂತಾನೆ ಹೇಳ್ಬೋದು. ಪೋಸ್ಟ್ ಆಫೀಸ್ ಕೆಲಸ ಆಗಿರುತ್ತೆ, ಗೌರ್ಮೆಂಟ್ ಕೆಲಸ, ಯಾವುದೇ ಥರ ಒಂದು ಫೇಕ್ ಇಲ್ಲ. ಎಲ್ಲರೂ ಕೂಡ ಅರ್ಜಿಯನ್ನ ಸಲ್ಲಿಸಿ ನಿಮ್ಮ ಲಕ್ ಯಾವುದಾದ್ರೂ ಕೆಲಸ ಸಿಕ್ಕಿದ್ರೂ ಸಿಗ್ಬೋದು, ಎರಡರಲ್ಲಿ ಒಂದು ಸಿಕ್ಕಿದ್ರೂ ಸಿಗ್ಬೋದು. ಹನ್ನೆರಡರಿಂದ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಸಾವಿರದವರೆಗೂ ಸಂಬಳ ಕೂಡ ಸಿಗುತ್ತೆ. ಸೊ ಎಸ್ ಎಲ್ ಸಿ ಆಗಿದ್ರೆ ನೀವು ಕೂಡ ಅರ್ಜಿಯನ್ನ ಸಲ್ಲಿಸ್ಬೋದು. ಮತ್ತೆ ಈ ಒಂದು ಕೆಲಸದ ಒಂದು ಜವಾಬ್ದಾರಿಗಳು ಯಾವ್ಯಾವ ಥರ ಇದೆ, ಈ ಪೋಸ್ಟ್ ಆಫೀಸಲ್ಲಿ ಯಾವ ಥರ ಕೆಲಸವನ್ನ ಮಾಡಬೇಕು, ಅದು ಆ ಥರ ಒಂದು ನೋಡೋದಾದ್ರೆ ನಾವು ಮೊದಲಿಗೆ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅವರ ಒಂದು ಕೆಲಸ ನೋಡೋದಾದ್ರೆ ನಾವು ಆಫೀಸ್ ಕೆಲಸ ಆಗಿರುತ್ತೆ, ಪೋಸ್ಟ್ ಆಫೀಸಲ್ಲೇ ಕೆಲಸ ಆಗಿರುತ್ತೆ, ಆಪರೇಷನ್ಗಳನ್ನು ನೋಡ್ಕೊಳ್ಬೇಕಾಗುತ್ತೆ. ಅದ್ರ ಜೊತೆಗೆ ಇಂಡಿಯನ್ ಪೋಸ್ಟ್ ಅಂದರೆ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಗೊತ್ತಿರುತ್ತೆ. ಬ್ಯಾಂಕ್ನ ಒಂದು ವಿವರ, ಪೇಮೆಂಟ್ನ ಒಂದು ವಿವರಗಳನ್ನ ಅವರು ನೋಡ್ಕೊಳ್ಬೇಕಾಗುತ್ತೆ. ಅದ್ರ ಜೊತೆಗೆ ಹೊಸ ಯೋಜನೆ ಒಂದು ಮಾಹಿತಿಯನ್ನು ಜನರಿಗೆ ಕೂಡ ತಿಳಿಸ್ಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದ್ರ ಜೊತೆಗೆ ಎಲ್ಲ ವಿವರಗಳನ್ನ ಅಂದರೆ ಆಫೀಸಲ್ಲಿ, ಪೋಸ್ಟ್ ಆಫೀಸಲ್ಲಿ ಯಾವ್ಯಾವ ಥರ ಒಂದು ಕೆಲಸವನ್ನ ಕೆಲಸ ನಡೀತಿರುತ್ತೆ ಅದ್ರ ಬಗ್ಗೆ ಎಲ್ಲ ಅವರು ಕೂಡ ವಿವರಗಳನ್ನ ತಿಳ್ಕೊಂಡು ಎಲ್ಲ ಕೂಡ ಮಾಡಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಿಮಗೆ ಎಲ್ಲಿ ಕೆಲಸ ಸಿಗುತ್ತೋ, ಅಂದರೆ ಯಾವ ಗ್ರಾಮದಲ್ಲಿ ಕೆಲಸ ಸಿಗುತ್ತೋ, ಎಲ್ಲಿ ಕೆಲಸ ಸಿಗುತ್ತೋ ಅಲ್ಲೇ ವಾಸಿಸಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಅದ್ರ ಜೊತೆಗೆ ಮೇಲ್ ಆಗಿರ್ಬೋದು, ಡೆಲಿವರಿ ಆಗಿರ್ಬೋದು, ಟೈಮ್ ಟು ಟೈಮ್ ಎಲ್ಲ ಕೂಡ ನಿರ್ವಹಿಸ್ಕೊಂಡು ಹೋಗ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆಗೆ ಎರಡನೇದಾಗಿ ಎರಡನೇ ಒಂದು ಕೆಲಸ ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅವರ ಕೆಲಸ ಏನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಇವರು ಕೂಡ ಮನಿ ಡೆಪಾಸಿಟ್ ಸಹಾಯಕರಾಗಿ ಇರಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಅದ್ರ ಜೊತೆಗೆ ಇವರು ಕೂಡ ಯಾವ ಗ್ರಾಮದಲ್ಲಿ ಅಂದ್ರೆ ಯಾವ ಎಲ್ಲಿ ಕೆಲಸ ಸಿಗುತ್ತೆ ಅಲ್ಲೇ ವಾಸಿಸಬೇಕು ಅಂತ ಹೇಳ್ಬಿಟ್ಟು ಸೊ ನೋಡಿದ್ದಾರೆ, ಸೊ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದ್ರ ಜೊತೆಗೆ ಏನು ಹೇಳಿದ್ದಾರೆ ಅಂದ್ರೆ ವಯಸ್ಸಿನ ಮಿತಿ ಅಂದ್ರೆ ಮ್ಯಾಕ್ಸಿಮಮ್ ಹದ್ ಹದಿನೆಂಟು ವರ್ಷ ತುಂಬಿರಲೇಬೇಕು. ಈ ಈ ಒಂದು ಕೆಲಸಕ್ಕೆ ಅರ್ಜಿ ಹಾಕಬೇಕು ಅಂದ್ರೆ ಹದಿನೆಂಟು ವರ್ಷ ತುಂಬಿರಲೇಬೇಕು. ಅದ್ರ ಜೊತೆಗೆ ಐವತ್ತು ವರ್ಷದ ಒಳಗಡೆ ಯಾರ್ಯಾರಿದ್ರೆ ಎಸ್ ಎಲ್ ಸಿ ಆಗಿದ್ರೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳ್ಬಿಟ್ಟು ಹೇಳಿದರೆ. ಸೊ ಹದಿನೆಂಟು ವರ್ಷ ತುಂಬಿದ್ರೆ ನೀವು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಅರ್ಜಿಯನ್ನ ಯಾವ ತರ ಸಲ್ಲಿಸೋದು ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ಯಾವುದೇ ತರಹದ ಒಂದು ಪೋಸ್ಟ್ ಆಫೀಸ್ಗೆ ಹೋಗಿ ಅರ್ಜಿಯನ್ನ ಸಲ್ಲಿಸೋದು ಅದು ಇದು ಅಂತ ಹೇಳ್ಬಿಟ್ಟು ಯಾವುದೇ ತರಹದ ಒಂದು ರಿಸ್ಕ್ ಇರೋದಿಲ್ಲ. ಸೊ ಆನ್ಲೈನಲ್ಲೇ ಅರ್ಜಿಯನ್ನ ಸಲ್ಲಿಸಬಹುದು ಅಂತಾನೆ ಹೇಳ್ಬೋದು. ಸೊ ಯಾವ ತರ ಸಲ್ಲಿಸೋದು ಅರ್ಜಿಯನ್ನ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ನಾನು ಬನ್ನಿ ತೋರಿಸ್ತೀನಿ ಇವಾಗ ಅರ್ಜಿಯನ್ನ ಯಾವ ತರ ತೋರಿಸೋದು ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಇಲ್ಲಿ ಎಸ್ ಸಿ ಎಸ್ ಟಿ ಅವ್ರಿಗೆ ಯಾವುದೇ ಒಂದು ಶುಲ್ಕ ಕಟ್ಟೋದಿರೋದಿಲ್ಲ, ಅಂದ್ರೆ ಯಾವುದೇ ತರಹದ ಒಂದು ದುಡ್ಡನ್ನ ಕಟ್ಟೋ ಥರ ಇರೋದಿಲ್ಲ ಅಂತಾನೆ ಹೇಳ್ಬೋದು. ಜನರಲ್ ಅವರು ಇಲ್ಲಿ ನೂರು ರೂಪಾಯಿಯನ್ನ ಕಟ್ಟಬೇಕಾಗುತ್ತೆ, ಆರ್ ಎಸ್ ಹಂಡ್ರೆಡ್ ರುಪಿ ಅಂದ್ರೆ ನೂರು ರೂಪಾಯಿಯನ್ನ ಕಟ್ಟಬೇಕಾಗುತ್ತೆ. ಅಂದ್ರೆ ನಿಮ್ಮ ಒಂದು ನಂಬರ್ ಕೇಳ್ತಾರೆ, ಮತ್ತೆ ನಿಮ್ಮ ಒಂದು ಇಮೇಲ್ I D ಕೇಳ್ತಾರೆ. ಆ ಇಮೇಲ್ I D ಮತ್ತೆ ಸರಿ ಕೊಡಬೇಕಾಗುತ್ತೆ, ನಂಬರ್ ಮತ್ತೆ ಇಮೇಲ್ I D ಎಲ್ಲ ಸರಿ ಕೊಡಬೇಕಾಗುತ್ತೆ. ಮತ್ತೆ S S L C marks card ಬೇಕಾಗುತ್ತೆ ಇದಕ್ಕೆ, S S L C marks card ಮತ್ತೆ ಅದ್ರ ಜೊತೆಗೆ ನಿಮ್ಮ ಒಂದು ತಂದೆ ಹೆಸರು, ತಾಯಿ ಹೆಸರು ಕೇಳ್ತಾರೆ ಅನ್ಸುತ್ತೆ, ಅದು ಕೊಡಬೇಕು. ಮತ್ತು ಅದ್ರ ಜೊತೆಗೆ S S L C marks card ಆಯಿತು. ಅದ್ರ S S L C marks ಕಾರ್ಡಲ್ಲಿ ನಿಮ್ಮ ತಂದೆ ಹೆಸರು ಏನಿರುತ್ತೆ ಅದನ್ನೇ ಹಾಕಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ವಯಸ್ಸಿನ ಮಿತಿ ಹದಿನೆಂಟು ವರ್ಷ ತುಂಬಿರಬೇಕು. ಜನರಲ್ ಇರೋರು ಹಂಡ್ರೆಡ್ ರುಪೀಸ್ ಕಟ್ಟಬೇಕು ಅಂತಲೇ ಹೇಳ್ಬೋದು. ಹೆಣ್ಮಕ್ಳು ಇಲ್ಲಿ ಯಾವುದೇ ಥರದ ಒಂದು ಹಣವನ್ನು ಕಟ್ಟೋ ಹಾಗಿಲ್ಲ. ಎಸ್ ಸಿ ಎಸ್ ಟಿ ಯಾರ್ಯಾರಿದ್ದೀರಾ ಅವರು ಕೂಡ ಹಣವನ್ನು ಕಟ್ಟೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದರೆ. ಸೊ ಅರ್ಜಿಯನ್ನು ಯಾವ ಥರ ಸಲ್ಲಿಸೋದು ಆನ್ಲೈನಲ್ಲಿ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ.
ನಿಮ್ಮ ಒಂದು ಫೋನನ್ನು ರೊಟೇಟ್ ಮಾಡಿಕೊಂಡು ಫುಲ್ ಸ್ಕ್ರೀನಲ್ಲಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಫುಲ್ ಸ್ಕ್ರೀನಲ್ಲಿ ನೋಡಿದರೆ ಯಾವ ಥರ ಗೂಗಲಲ್ಲಿ ಹೋಗಿ ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೊ ನೀವು ನಿಮ್ಮ ಆ್ಯಂಡ್ರಾಯ್ಡ್ ಫೋನಲ್ಲಿ ಗೂಗಲಲ್ಲಿ ಹೋಗಬೇಕಾಗುತ್ತೆ. ಗೂಗಲ್ ಹೋದ್ ಹೋದ್ಮೇಲೆ ನೀವು ಲಿಂಕನ್ನು ಹಾಕಬೇಕಾಗುತ್ತೆ. So I N D I A P O S T G D S online ಅಂತ ಹೇಳ್ಬಿಟ್ಟು ನಾನು ಕೊಟ್ಟಿದ್ದೀನಿ ನೋಡಿ. ಮೊದಲೇ ಅದು ಲಿಂಕ್ ಬರುತ್ತೆ. ಮೊದಲನೇದಾಗಿ ಲಿಂಕ್ ಕಾಣಿಸ್ತಿದೆ ನಿಮಗೆ, India post G D S online ಅಂತ ಹೇಳ್ಬಿಟ್ಟು. ಅದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ನೋಡ್ತಿದ್ರೆ ನಾನಿಲ್ಲಿ ಕ್ಲಿಕ್ ಮಾಡಿದ ಮೇಲೆ ಯಾವ ಯಾವ ಒಂದು ರಾಜ್ಯದವರು ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳ್ಬಿಟ್ಟು ಕೂಡ ಕೊಟ್ಟಿದ್ದಾರೆ. ಸೊ ಕರ್ನಾಟಕ ಅಂತ ಹೇಳ್ಬಿಟ್ಟು ಹನ್ನೊಂದನೇದಾಗಿ ಇದೆ, ನೋಡ್ತಿದ್ದೀರಾ. ಇಲ್ಲಿ ಬಿಹಾರ ಆಗಿರ್ಬೋದು, ಅಸ್ಸಾಂ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಎಲ್ಲ ಎಲ್ಲ ರಾಜ್ಯದವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಲೆಫ್ಟ್ ಸೈಡಲ್ಲಿ ನೋಡ್ತಿದ್ದೀರಾ, stage one registration, stage two apply online ಅಂತ ಹೇಳ್ಬಿಟ್ಟು. ಮೊದಲನೇದಾಗಿ ಸ್ಟೇಜ್ ಒನ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಾಗುತ್ತೆ. ನಾವು ರಿಜಿಸ್ಟ್ರೇಷನ್ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಈ ಥರ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಮೊದಲನೇದಾಗಿ ಮೊಬೈಲ್ ನಂಬರ್ ಕೇಳ್ತಾರೆ. ನೀವಿಲ್ಲಿ ಮೊಬೈಲ್ ನಂಬರ್ ಕೊಡಬೇಕಾಗುತ್ತೆ. ನೀವು ಯಾವ ಒಂದು ಮೊಬೈಲ್ ನಂಬರ್ ಯೂಸ್ ಮಾಡ್ತಿದ್ದೀರಾ ಆ ಒಂದು ಮೊಬೈಲ್ ನಂಬರ್ ಕೊಡಬೇಕಾಗುತ್ತೆ. ನೆಕ್ಸ್ಟು ಇಮೇಲ್ I D ಕೊಡಬೇಕಾಗುತ್ತೆ. ನೆಕ್ಸ್ಟು ನಿಮ್ಮ ಒಂದು ಹೆಸರನ್ನು ಕೊಡಬೇಕಾಗುತ್ತೆ. ನೀವು ಸರಿಯಾದ ರೀತಿಯಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಮತ್ತು S S L C marks ಕಾರ್ಡಲ್ಲಿ ಯಾವ ಥರ ಹೆಸರನ್ನು ಕೊಟ್ಟಿರ್ತೀರ ಅದೇ ಥರವಾಗಿ ಹೆಸರನ್ನು ಕೊಡಬೇಕಾಗುತ್ತೆ. ಅದ್ರ ಜೊತೆಗೆ ನಿಮ್ಮ ಒಂದು ತಂದೆಯ ಹೆಸರನ್ನು ಕೊಡಬೇಕಾಗುತ್ತೆ. ಫಾದರ್ ನೇಮ್, ಮದರ್ ನೇಮ್ ಅಂದರೆ ನಿಮ್ಮ ಒಂದು S S L C marks ಕಾರ್ಡಲ್ಲಿ ಯಾವ ಥರ ಕೊಟ್ಟಿರ್ತೀರ ಅದೇ ಥರವಾಗಿ ಕೊಡಬೇಕಾಗುತ್ತೆ. ಮತ್ತು ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಇಲ್ಲಿ ಕಾಲಮ್ ಕೊಟ್ಟಿದ್ದಾರೆ ನೋಡಿ, ಆ ಥರ ಕೊಡಬೇಕಾಗುತ್ತೆ. ನಿಮ್ಮ ಒಂದು ಮೇಲ್ ಫಿಮೇಲ್ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ, ಜೆಂಡರು. ನೆಕ್ಸ್ಟ್ ಕಮ್ಯುನಿಟಿ ಅಂದರೆ ನೀವೊಂದು ಯಾವ ಕಮ್ಯುನಿಟಿ, ಯಾವ ಒಂದು ಕ್ಯಾಟಗರಿಗೆ ಸೇರಿರ್ತೀರ, ಒ ಬಿ ಸಿನೋ ಎಸ್ ಸಿನೋ ಎಸ್ ಟಿನೋ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟು ನಿಮ್ಮ ಒಂದು ಸೆಲೆಕ್ಟ್ ಸರ್ಕಲ್ ಅಂತ ಇದೆಯಲ್ಲ ನೋಡಿ, circle with secondary school passed ಅಂತ ಹೇಳಿದೆ, ಅದು ಕೂಡ ಸೆಲ್ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಯಾವ ಒಂದು ರಾಜ್ಯ ಅಂತ ಹೇಳ್ಬಿಟ್ಟು ಕರ್ನಾಟಕದವರಾಗಿದ್ದರೆ ಕರ್ನಾಟಕನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಒಂದು ಎಸ್ ಎಲ್ ಸಿ ಮುಗಿಸೋದು ಮುಗಿಸಿರೋದು ಯಾವಾಗ, ಇಲ್ಲ ಸೆಕೆಂಡ್ ಇಯರ್ ಮುಗಿಸಿರೋದು ಯಾವಾಗ, ಅದನ್ನು ನೋಡೋದಾದರೆ ನೀವು ಯಾವ ಒಂದು ವರ್ಷದಲ್ಲಿ ಅಂತ ಹೇಳ್ಬಿಟ್ಟು ಅದನ್ನು ಕ್ಲಿಕ್ ಮಾಡಿ. ಅದ್ರ ಅದಾದಮೇಲೆ ನಿಮಗೆ ಕ್ಯಾಪ್ಚಾ ಕೊಟ್ಟಿದ್ದಾರೆ, ಪಕ್ಕದಲ್ಲೇ ಕ್ಯಾಪ್ಚಾ ಕೊಟ್ಟಿದ್ದಾರೆ. ಆ ಕ್ಯಾಪ್ಚಾನ ನೀವು ಕರೆಕ್ಟಾಗಿ ಎಂಟರ್ ಮಾಡಬೇಕಾಗುತ್ತೆ. ಅಲ್ಲಿ ಕ್ಯಾಪ್ಚಾನ ಹಾಕ್ಬಿಟ್ಟು next validate mobile number, validate email ಅಂತ ಹೇಳ್ಬಿಟ್ಟು ಇದೆ. ಅದನ್ನು ನೀವು ಆದಮೇಲೆ ವ್ಯಾಲಿಡೇಟ್ ಆದಮೇಲೆ ನಿಮಗೆ ಒ ಟಿ ಪಿ ಕೂಡ ಬರುತ್ತೆ. ಅದನ್ನು ಜನ್ರೇಟ್ ಮಾಡಿಬಿಟ್ಟು ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕೆಳಗಡೆ ಸಬ್ಮಿಟ್ ಅದು ಕ್ಲಿಕ್ ಮಾಡಿದಾದಮೇಲೆ ನಿಮಗೆ ಒಂದು ರಿಜಿಸ್ಟ್ರೇಷನ್ ನಂಬರ್ ಅಂತ ಬರುತ್ತೆ, ಅದನ್ನು ಮರೀದೆ ಅಲ್ಲಿ ಹಾಕಬೇಕು ಅಂತಲೇ ಹೇಳ್ಬೋದು. ಹಾಕಬೇಕು. ಅದನ್ನು ಹಾಕಿದ್ರೆ ನಿಮಗೆ ನೆಕ್ಸ್ಟ್ ನಿಮಗೆ ಇಮೇಲ್ I D ಕೊಟ್ಟಿರ್ತೀರ. ಏನೇ ಒಂದು ವಿವರ ಇದ್ದರೂ ನಿಮಗೆ ಇಮೇಲ್ I D ಮೂಲಕ, ಕೆಲಸದ ವಿವರ ಇದ್ದರೂ ಅದನ್ನು ಇಮೇಲ್ I D ಮೂಲಕ ನಿಮಗೆ ಸ ಕಳಿಸ್ತಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನೆಕ್ಸ್ಟ್ ನೀವು ಇಲ್ಲಿ ಸಬ್ಮಿಟ್ ಆದಮೇಲೆ ನೀವು ರಿಜಿಸ್ಟ್ರೇಷನ್ ನಂಬರ್ ಬರುತ್ತೆ, ಅದನ್ನು ನೆನ್ಪಿಟ್ಕೊಂಡು ಸ್ಟೇಜ್ ಟು ಅಪ್ಲೈ ಆನ್ಲೈನ್ ಅಂತ ಇದೆಯಲ್ಲ, ಮತ್ತು ಆ ರಿಜಿಸ್ಟ್ರೇಷನ್ ಆದ ನಂತರ ನಿಮಗೆ ಅಪ್ಲೈ ಆನ್ಲೈನ್ ಅದರಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ರಿಜಿಸ್ಟ್ರೇಷನ್ ನಂಬರ್ ಹಾಕಿದ್ರೆ ಮುಗೀತು.
ಈ ಒಂದು ಕೆಲಸಕ್ಕೆ ಅರ್ಜಿ ಹಾಕುವ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಆಗಸ್ಟ್ ಐದರವರೆಗೂ ಕೊಟ್ಟಿದ್ದಾರೆ. ಸೊ ಆಗಸ್ಟ್ ಐದರ ಒಳಗಡೆ ನೀವು ಯಾರೆಲ್ಲ ಅರ್ಜಿ ಹಾಕಬೇಕು ಅಂತ ಹೇಳ್ಬಿಟ್ಟು ಇದ್ದೀರಾ, ಸೊ ಕೆಲಸಕ್ಕೆ ವೆಯ್ಟ್ ಮಾಡ್ತಿದ್ರೆ, ಕೆಲಸವನ್ನು ಹುಡುಕ್ತಾ ಇದ್ದೀರಾ, ಅವರೆಲ್ಲ ಆಗಸ್ಟ್ ಐದರ ಒಳಗಡೆ ಹದಿನೆಂಟು ವರ್ಷ ತುಂಬಿದ್ರೆ, ಎಸ್ ಎಲ್ ಸಿ ಆಗಿದ್ರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ನೋಡೋದ್ರಲ್ಲಿ ಯಾವ ಥರ ಒಂದು ಅರ್ಜಿಯನ್ನು ಸಲ್ಲಿಸಬೇಕು ಆನ್ಲೈನಲ್ಲಿ ಅಂತ ಹೇಳ್ಬಿಟ್ಟು ನೀವು ನೋಡಿದ್ರಿ, I I N D I A P O S T G D S online ಅಂತ ಹೇಳ್ಬಿಟ್ಟು ಟೈಪ್ ಮಾಡಿದ್ರೆ ಈ ಒಂದು ಲಿಂಕ್ ಓಪನ್ ಆಗುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಹೋಗಿ ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನೋಡಿದ್ರಲ್ಲ ನೀವು ಆಲ್ರೆಡಿ. ಯಾರ್ಯಾರೆಲ್ಲ ನಿಮಗೆ ಹದಿನೆಂಟು ವರ್ಷ ತುಂಬಿದೆ, ಎಸ್ ಎಲ್ ಸಿ ಆಗಿದೆ, ಯಾವುದೇ ಒಂದು ಕೆಲಸ ಕೆಲಸಕ್ಕೆ ಅರ್ಜಿ ಹಾಕಿಲ್ಲ, ಅರ್ಜಿ ಹಾಕೋದಕ್ಕೆ ವೆಯ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಯಾರೆಲ್ಲ ವೆಯ್ಟ್ ಮಾಡ್ತಿದ್ರೋ ಅಂಥವರೆಲ್ಲ ಈ ಒಂದು ಕೆಲಸಕ್ಕೆ ಅರ್ಜಿಯನ್ನು ಹಾಕ್ಬೋದು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತದೆ, ಅದನ್ನು ಅದನ್ನು ಮಾತ್ರ ಮರಿಬಾರ್ದು ಅಂತಲೇ ಹೇಳ್ಬೋದು. ರಿಜಿಸ್ಟ್ರ ಅಂದರೆ ಈ ಒಂದು ಎಲ್ಲವನ್ನ ಟೈಪ್ ಮಾಡಾದ್ಮೇಲೆ ನೀವು ಹೆಸರು ಮತ್ತು ವಿಳಾಸ ಆಗಿರ್ಬೋದು, ಕರ್ನಾಟಕ ಅಂತ ಹೇಳ್ಬಿಟ್ಟು ನಾನು ಎಲ್ಲ ಕಡೆ ಎಲ್ಲ ನೀವು ಇವಾಗೇನು ಆನ್ಲೈನಲ್ಲಿ ಅಪ್ಲೈ ಮಾಡೋದು ತೋರಿಸ್ದೆ, ಅದನ್ನೆಲ್ಲ ಆದಮೇಲೆ ನಿಮಗೆ ಈ ಒಂದು ಇಮೇಲ್ I D validate ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಅದನ್ನೆಲ್ಲ ಆದಮೇಲೆ ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಅದನ್ನು ಅಂತೂ ಮರಿಬೇಡಿ. ಸೊ ಅದನ್ನು ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ ಅಂತಲೇ ಹೇಳ್ಬೋದು, ನೆನ್ಪಿಟ್ಕೊಳ್ಳಿ. ಅದನ್ನು ನೆಕ್ಸ್ಟ್ ಕೇಳ್ತಾರೆ. ಸೊ ಯಾವುದೇ ಒಂದು ವಿಷಯ ಆಗಿರ್ಬೋದು, ಅಂದರೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ನೆಕ್ಸ್ಟ್ ಇವಾಗ ನೀವು ಅರ್ಜಿಯನ್ನು ಸಲ್ಲಿಸಾದ್ಮೇಲೆ ಆನ್ಲೈನಲ್ಲಿ ನಿಮಗೆ ಇಮೇಲ್ I D ಮೂಲಕ ಅವರು ಇನ್ಫಾರ್ಮೇಷನನ್ನು ತಿಳಿಸ್ತಾರೆ ಅಂತಲೇ ಹೇಳ್ಬೋದು, ಕಾಲ್ ಬರುತ್ತೆ ಅಂತಲೇ ಹೇಳ್ಬೋದು. ಗೌರ್ಮೆಂಟ್ ಕೆಲಸ ಆಗಿರೋದ್ರಿಂದ ಯಾರ್ಯಾರೆಲ್ಲ ಅರ್ಜಿ ಸಲ್ಲಿಸಬೇಕು, ಕೆಲಸ ಏನೂ ಇಲ್ಲ ಅಂತ ಹೇಳೋರು ಅರ್ಜಿಯನ್ನು ಸಲ್ಲಿಸಬೇಕು. ಯಾವುದೇ ಥರ ಒಂದು ಫೇಕ್ ಇರೋದಿಲ್ಲ, ಜೆನ್ಯೂನ್ ಆಗಿರುತ್ತೆ. ಸೊ ಅರ್ಜಿಯನ್ನು ನೀವು ಕೂಡ ಸಲ್ಲಿಸಿ, ನಿಮಗೂ ಕೂಡ ಸಿಕ್ಕರು ಸಿಗ್ಬೋದು. ಅಂದರೆ ನಿಮ್ಮ ಅದೃಷ್ಟ ಹೇಳೋಕ್ಕಾಗಲ್ಲ, ಸಿಕ್ಕರು ಸಿಗ್ಬೋದು, ನಿಮಗೂ ಕೂಡ ಕಾಲ್ ಬರ್ಬೋದು. ಹಂಡ್ರೆಡ್ ರುಪಿ ಹೋಗುತ್ತಲ್ಲ ಅಂತ ಹೇಳ್ಬಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಯಾವುದೇ ಥರ ಒಂದು ಫೇಕ್ ಇಲ್ಲ ಅಂತಲೇ ಹೇಳ್ಬೋದು. ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಿ. ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ.